ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಮಹಾತ್ಮ ಗಾಂಧೀಜಿ ಅಧ್ಯಯನ ಕೇಂದ್ರದ ವತಿಯಿಂದ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಿನ್ನೆ ಗಾಂಧೀಜಿಯವರ ಜಾಗತಿಕ ಪ್ರಭಾವ ಮತ್ತು ಹಿಂಸಾತ್ಮಕ ಜಗತ್ತಿನಲ್ಲಿ ಅಹಿಂಸೆಯ ಅನ್ವಯನದ ಪುನರ್ವಿಮರ್ಶೆ ಕುರಿತು ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಉಪಕುಲಪತಿ ಕೆಆರ್ ಜಲಜ, ಆಡಳಿತ ಮಂಡಳಿ ಕುಲಾಧಿಪತಿ ಜವರೇಗೌಡ, ಮೌಲ್ಯಮಾಪನದ ಕುಲಾಧಿಪತಿ ಡಾಕ್ಟರ್ ಬಿ ರಮೇಶ್, ಹಣಕಾಸು ವಿಭಾಗದ ಅಧಿಕಾರಿ ಜಯಲಕ್ಷ್ಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಕ್ಯಾಲಿಫೋರ್ನಿಯಾ ರಾಜ್ಯ ವಿಶ್ವವಿದ್ಯಾಲಯದ ತತ್ವಶಾಸ್ತ್ರ ವಿಭಾಗದ ಪ್ರೊಫೆಸರ್ ಡಾಕ್ಟರ್ ವೀಣಾ ಹೋಗಾರ್ಡ್ ಗಾಂಧೀಜಿ ಅವರ ವಿಚಾರಗಳ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿ, ಮನುಷ್ಯ ಮತ್ತು ಪ್ರಾಣಿಗಳನ್ನು ಗೌರವಿಸುವುದು, ಹಿಂಸೆಯನ್ನು ತಡೆಯುವುದು ಸೇರಿದಂತೆ ಹಲವು ವಿಚಾರಗಳ ಕುರಿತು ಮನವರಿಕೆ ಮಾಡಿಕೊಟ್ಟರು.
Section is Gandhi's global impact, please. So everyone knows Albert Einstein, right? Who was Albert Einstein? He was a great scientist, right? And what he writes about Gandhi: generations to come will scarce believe that such a one as this walked on this earth in flesh and blood.
Mahatma Gandhi ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಪ್ರೊಫೆಸರ್ ಜ್ಯೋತಿ ವೆಂಕಟೇಶ್ ಗಾಂಧೀಜಿಯವರ ತತ್ವಗಳ ಕುರಿತು ವೀಣಾ ಹೋವರ್ಡ್ ಅವರು ಮಾರ್ಗದರ್ಶನ ನೀಡಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾರ್ಯಕ್ರಮ ಹಮ್ಮಿಕೊಳ್ಳಲು ಇದು ಪೂರಕವಾಗಿದೆ ಎಂದರು.
ನಮ್ಮ ಗಾಂಧಿಯವರ ತತ್ವ ಇವತ್ತಿಗೂ ಎಷ್ಟು ರೆಲೆವೆಂಟ್ ಆಗಿದೆ ಅನ್ನೋ ವಿಚಾರ ಅವರು ನಾವು ತಿಳಿಸಿಕೊಟ್ರು. ಇದು ನಮ್ಮ ಗಾಂಧಿ ಅಧ್ಯಯನ ಕೇಂದ್ರದ ಮೊದಲನೆಯ ಪ್ರೋಗ್ರಾಮ್, ಸ್ಪೆಷಲ್ ಟಾಕ್ ನಾವು ಆರ್ಗನೈಸ್ ಮಾಡಿದ್ದೀವಿ.